ಹೊಸಕೋಟೆ ನಗರದ ಗೌತಮ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಮಾತಂಗ ಫೌಂಡೇಶನ್ ರಾಜ್ಯ ಉಪಾಧ್ಯಕ್ಷರು ಹಾಗೂ BMRDA ಸದಸ್ಯರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ಉಚಿತ ಶೈಕ್ಷಣಿಕ ಪ್ರವಾಸದ ಭಾಗ್ಯವನ್ನು ಕಲ್ಪಿಸಿದ್ದಾರೆ. ಮಾಜಿ ಪುರಸಭೆ ಸದಸ್ಯರಾದ ದಿವಂಗತ ಎಚ್.ಎಸ್. ಮುನಿಯಪ್ಪ ಹಾಗೂ ಎಚ್.ಜಿ. ತ್ಯಾಗರಾಜುರವರ ಸ್ಮರಣಾರ್ಥವಾಗಿ ಉಚಿತ ಶೈಕ್ಷಣಿಕ ಪ್ರವಾಸವನ್ನು ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ವಿದ್ಯಾರ್ಥಿಗಳಿಗೆ ಕಲ್ಪಿಸಿದರು. ಶಿಕ್ಷಣ ಪ್ರೇಮಿಯಾಗಿರುವಂತಹ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ಗೌತಮ್ ಕಾಲೋನಿಯ ಸರ್ಕಾರಿ ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಶಾಲೆಯನ್ನು ದತ್ತು ಪಡೆದುಕೊಂಡು ಶಾಲೆಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳು, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರಗತಿಗೆ ಪೂರಕವಾಗುವ ಪರಿಕರಗಳು ಸೇರಿದಂತೆ ಮಕ್ಕಳಿಗೆ ಉಚಿತ ಶೈಕ್ಷಣಿಕ ಪ್ರವಾಸದ ಭಾಗ್ಯವನ್ನು ಸಹ ಹಲವಾರು ವರ್ಷಗಳಿಂದ ಕಲ್ಪಿಸಿದ್ದಾರೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಮಾತಂಗ ಫೌಂಡೇಶನ್ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ಮಾತನಾಡಿ, ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಶಾಸಕ ಶರತ್ ಬಚ್ಚೇಗೌಡರ ಸಹಕಾರದಿಂದ ಹೊಸ ಕಟ್ಟಡವನ್ನು ಸಹ ಕಟ್ಟಿಸಿದ್ದೇವೆ. ಪ್ರಮುಖವಾಗಿ ಯಾವುದೇ ಗ್ರಾಮದ ಕಾಲೋನಿಯ ಶಾಲೆಗಳನ್ನು ಅಲ್ಲಿ ಓದಿದ ವಿದ್ಯಾರ್ಥಿಗಳೇ ದತ್ತು ಪಡೆದುಕೊಂಡು ಅಭಿವೃದ್ಧಿ ಪಡಿಸಬೇಕು. ಅದರಿಂದಲೇ ನಾನು ಗೌತಮ್ ಕಾಲೋನಿ ಶಾಲೆ ದತ್ತು ಪಡೆದುಕೊಂಡು ಅಭಿವೃದ್ಧಿಗೆ ಮುಂದಾಗಿದ್ದೇನೆ. ಅದರಂತೆ ಶೈಕ್ಷಣಿಕ ಪ್ರವಾಸವಾಗಿ ಮೈಸೂರು, ಶ್ರೀರಂಗಪಟ್ಟಣ, ಕೆಆರ್ಎಸ್, ಚಾಮುಂಡಿಬೆಟ್ಟ ಈ ರೀತಿಯ ಪ್ರೇಕ್ಷಣೀಯ ಸ್ಥಳಗಳಿಗೆ ಮಕ್ಕಳನ್ನು ಕಳಿಸಿಕೊಡಲಾಗುತ್ತಿದೆ ಎಂದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಪುರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವಿಜಯಕುಮಾರ್, ಮುಖಂಡರಾದ ಶಿವಾನಂದ್, ರವಿ, ವೆಂಕಟೇಶ್, ಶ್ರೀನಿವಾಸ್, ಶಿಕ್ಷಕರಾದ ಗಂಗಾಧರ್, ನಿರ್ಮಲಾ ಸೇರಿದಂತೆ ಗೌತಮ್ ಕಾಲೋನಿಯ ಹಲವಾರು ಮುಖಂಡರುಗಳು ಹಾಜರಿದ್ದರು.
ನಮ್ಮ ಕಾಲೋನಿಯ ಸರ್ಕಾರಿ ಶಾಲೆಯು ಮತ್ತು ಸೋಲೂರು ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳನ್ನು ನಮ್ಮ ತಂದೆಯವರಾದ ಮಾಜಿ ಪುರಸಭಾ ಸದಸ್ಯರು ಮತ್ತು ತಂದೆ ಸಮಾನರಾದ ತ್ಯಾಗಣ್ಣನವರ ಇಬ್ಬರು ಜ್ಞಾಪಕಾರ್ಥಕವಾಗಿ ಸುಮಾರು ವರ್ಷಗಳಿಂದ ನಾವು ನಮ್ಮ ಗೌತಮ್ ಕಾಲೋನಿ ಶಾಲೆ ಆಗ್ಬೋದು, ಬೇರೆ ಬೇರೆ ಶಾಲೆನ ಅದ್ರ ಜೊತೆಗೂಡಿಸಿ ಶೈಕ್ಷಣಿಕ ಪ್ರವಾಸ ಮಾಡ್ತಾ ಇದ್ವಿ. ಇವತ್ತು ಸಹ ಮೈಸೂರಿನ ಭಾಗದಲ್ಲಿ ಶ್ರೀರಂಗಪಟ್ಟಣ ಆಗ್ಬೋದು, ನಿಮಿಷಾಂಬ ದೇವಾಲಯ ಆಗ್ಬೋದು, ಮೈಸೂರು ಝೂ ಆಗ್ಬೋದು, ಕೆಆರ್ಎಸ್ ಆಗ್ಬೋದು, ಇನ್ನು ಮುಂತಾದ ಕಡೆ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡಿರ್ತೇವೆ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಮತ್ತೆ ನಮ್ಮ ಅಣ್ಣನವರಾದ ವಿಜಯ್ ಕುಮಾರ್ ಮತ್ತು ಶಿವಾನಂದ್ ಮತ್ತು ನಮ್ಮ ರವಿ ಮತ್ತು ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸೀನಣ್ಣವರಾಗ್ಬೋದು, ವೆಂಕಟೇಶ್ ಅಣ್ಣವರಾಗ್ಬೋದು, ರವಿ ಆಗ್ಬೋದು, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ, ನಮ್ಮ ಬಂಧು ಬಳಗದವರಿಗೆ ಸ್ವಾಗತ ಬಯಸುತ್ತಾ, ನಮ್ಮ ಶಿಕ್ಷಕರಾದಂತ ಗಂಗಾಧರ್ ಮಾಸ್ಟರ್ ಆಗ್ಬೋದು ಮತ್ತೆ ನಿರ್ಮಲಾ ಮೇಡಮ್ ಅವರಾಗ್ಬೋದು, ಎಲ್ಲರೂ ಸಹ ಪಾಪ ನಮ್ಮ ಜೊತೆಗೂಡ್ಕೊಂಡು ಶಾಲೆಗೆ ಏನೇನ್ ಬೇಕಂತ ನಮ್ಮನ್ನು ಕೇಳ್ಕೊಂಡು ಹೊಸ ಕಟ್ಟಡ ಕಟ್ಸೋದಕ್ಕೂ ಅಷ್ಟೇ ನಮ್ಮ ಜನಪ್ರಿಯ ಶಾಸಕರಾದಂತ ಶರತ್ ಬಚ್ಚೇಗೌಡರ ಹತ್ರ ನಾವು ಕೇಳ್ಕೊಂಡು ಶಾಲೆಯನ್ನು ಸಹ ಕಟ್ಟಿಸ್ಕೊಟ್ಟಿದ್ದೇವೆ. ಇದೇ ರೀತಿಯಾಗಿ ನಮ್ಮ, ಯಾಕಂದ್ರೆ ಎಲ್ಲಾ ಕಾಲೋನಿಗಳಿರುವಂತ ಶಾಲೆಗಳನ್ನ ಆ ಕಾಲೋನಿಗಳಲ್ಲಿ ಹುಟ್ಟು ಬೆಳೆದಂತವರು ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ನಾವು ಹೇಳ್ತಾ, ನಮ್ಮ ಜನಪ್ರಿಯ ಸಂಸದರು ಮಾಜಿ ಮತ್ತೆ ರಾಜ್ಯ ಸಚಿವರಾದಂತಹ ಬಚ್ಚೇಗೌಡರು ಮತ್ತು ಬೈರೇಗೌಡರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂತಹ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ಈ ಪ್ರವಾಸವನ್ನು ಹಮ್ಮಿಕೊಂಡಿರ್ತೇವೆ. ಎಲ್ರಿಗೂ ಶುಭವಾಗ್ಲಿ, ಮಕ್ಕಳು ಶುಭವಾಗಿ ಹೋಗಿ ಶುಭವಾಗಿ ಬರ್ಲಿ ಅಂತೇಳಿ ಅವ್ರು ಶುಭ ಹಾರೈಸ್ತೇನೆ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.